Hi viewers, thank you so much. ನೀವು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ, ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ thank you so much. Welcome to my channel Flavour by Sheeba. ಇವತ್ತು ನಾನು ನಿಮಗೆ ಒಂದು ಸ್ವೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನೆಂದರೆ Kesari bath. Kesari bath ಎಲ್ಲರೂ ಮನೆಯಲ್ಲಿ ಮಾಡೋದೇ, ಇದೊಂದು ಸ್ಪೆಷಲಾಗಿ ಮಾಡ್ತೀನಿ. ಬನಾನ ಹಾಕಿಯೂ ಮಾಡ್ಬೋದು, ಮ್ಯಾಂಗೋ ಸೀಸನಲ್ಲಿ ಮಾವಿನ ಹಣ್ಣು ಹಾಕಿ ಮಾಡಿ, ಪೈನಾಪಲಲ್ಲೂ ಮಾಡ್ಬೋದು. ನೋಡಿ, Kesari bath ಇದು ರೆಡಿ ಇದೆ. ಅದಕ್ಕೆ ಏನೇನು ಥಿಂಗ್ಸ್ ಬೇಕು ಅಂತ ನೋಡೋಣ. 2 ಬಾಳೆಹಣ್ಣು ತೊಗೊಂಡಿದ್ದೀನಿ, ಆಮೇಲೆ ಗೋಡಂಬಿ ದ್ರಾಕ್ಷಿ, ತುಪ್ಪ, 1/4 ಕಪ್ಪು ಹಾಲು, ಆಮೇಲೆ ಈ ಬಾಳೆಹಣ್ಣನ್ನ ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ, 1/4 ಕಪ್ಪು ರವೆ, ಆಮೇಲೆ 1/4 ಕಪ್ಪು ಸಕ್ಕರೆ. ಇದಿಷ್ಟು ಥಿಂಗ್ಸ್ನ ರೆಡಿಯಾಗಿ ಇಟ್ಕೊಳ್ಳಿ. ಒಂದು ಬಾಣಲಿ ತೊಗೊಂಡು ರವೆ ಹಾಕಿ ಫಸ್ಟು. ಸ್ವಲ್ಪ ಮಾತ್ರ ಮಾಡ್ತಿದ್ದೀನಿ, 1/4 ಕಪ್ಪಲ್ಲಿ ಮಾಡ್ತಿದ್ದೀನಿ, ಅದೇ ಒಂದು 4-5 ಮೆಂಬರ್ಸ್ಗೆಲ್ಲ ಆಗ್ತದೆ. ಅದನ್ನು ಸಣ್ಣ ಉರಿಲಿ ಇಟ್ಕೊಂಡು ಚೆನ್ನಾಗಿ ಉರಿಬೇಕು. ಅದು ಚೆನ್ನಾಗಿ ಉರಿತಾ ಬರುವಾಗ ಅದ್ರದ್ದು ಒಂಥರ ಬಿಡಿ ಬಿಡಿಯಾಗಿ ಸಿಗೋಂಗೆ ಅನಿಸುತ್ತೆ ನಮಗೆ, ಗೊತ್ತಾಗುತ್ತೆ, ಅದು ಉರಿಯುವಾಗಲೇ ಗೊತ್ತಾಗುತ್ತೆ, ಫುಲ್ ಆಚೆ ಈಚೆ ಆದಂಗೆ ಆಗುತ್ತೆ. ಆಮೇಲೆ ಎಣ್ಣೆ ಹಾಕಿ ಮತ್ತೆ ಎಣ್ಣೆಯಲ್ಲೂ ಕೂಡ ಫ್ರೈ ಮಾಡಬೇಕು. ರವೆ ನಾವು ಎಷ್ಟು ಹುರಿತೀವೋ ಅಷ್ಟೇ ಟೇಸ್ಟಿ ಆಗಿರುತ್ತೆ. Kesari bath ಆಗಲಿ, ಉಪ್ಪಿಟ್ಟಾಗಲಿ, ರವೆ ಉಂಡೆ ಆಗಲಿ, ಯಾವುದಾದ್ರೂ ರವೆ ಹುರಿಯೋದ್ರಲ್ಲೇ ಆ ಟೇಸ್ಟ್ ಬರೋದು. ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ರವೆ ಹುರಿ, ಗಮ್ ಅಂತ ಸ್ಮೆಲ್ ಬರುತ್ತೆ. ಆಮೇಲೆ ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳಿ, ರವೆನ ಬೇರೆ ಪಾತ್ರೆ ಇಟ್ಕೊಳ್ಳಿ. ಮತ್ತೆ ಬಾಣಲಿ ಇಡಿ, ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ದ್ರಾಕ್ಷಿನ ಹಾಕ್ಬಿಟ್ಟು ಹುರ್ಕೊಳ್ಬೇಕು. ಅದನ್ನು ಅಷ್ಟೇ ಸಿಮ್ಮಲ್ಲಿ ಇಟ್ಕೊಂಡು ಲೈಟಾಗಿ ಇಟ್ಕೊಂಡು ಹುರಿದ್ಬಿಟ್ಟು ಫ್ರೈ ಆದಮೇಲೆ ಸಪ್ರೇಟಾಗಿ ಇಟ್ಕೊಳ್ಬೇಕು. ಸಪ್ರೇಟ್ ತೆಗೆದಿಟ್ಕೊಂಬಿಡಿ. ಆಮೇಲೆ ಮತ್ತೆ ಬಾಣಲಿಗೆ ನಾವು ಬಾಳೆಹಣ್ಣ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕೋಕ್ಕೆ ಫಸ್ಟ್ ಒಂಚೂರು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಳ್ಳಿ. ಎಣ್ಣೆನೂ ಹಾಕ್ಬೋದು, ತುಪ್ಪನೂ ಹಾಕ್ಬೋದು. ಆದರೆ ತುಪ್ಪ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆ ತುಪ್ಪದ ಜೊತೆ ತುಪ್ಪಕ್ಕೆ ನಾವು ಬಾಳೆಹಣ್ಣ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಬೇಕು. ಬಾಳೆಹಣ್ಣು ಎಲ್ಲ ಸೀಸನ್ಲೂ ಸಿಗುತ್ತೆ. ಪಚ್ಚ ಬಾಳೆಹಣ್ಣು ಆಗ್ಬೋದು, ಏಲಕ್ಕಿ ಬಾಳೆಹಣ್ಣು ಆಗ್ಬೋದು, ಅಥವಾ ಮಾವಿನಹಣ್ಣು ಸೀಸನಲ್ಲಿ ಮಾವಿನಹಣ್ಣು ಅಷ್ಟೇ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕಿ. ಈಗ ನಾನೊಂದು 4 ಲವಂಗ ಹಾಕಿದ್ದೀನಿ, ಅದಕ್ಕೊಂದು ಒಳ್ಳೆ ಸ್ಮೆಲ್ ಇರುತ್ತೆ. ಅದು ಬಿಸಿ ಆಗಲಿ. ಬಿಸಿ ಆದಮೇಲೆ ಈ ಬಾಳೆಹಣ್ಣ ಸ್ಮ್ಯಾಶ್ ಮಾಡಿರೋದು ಹಾಕೋದು. ಮತ್ತು ಪೈನಾಪಲಲ್ಲೂ ಕೂಡ ಮಾಡ್ಬೋದು, ಅನಾನಸಲ್ಲಿ. ಪೈನಾಪಲ್ನೂ ಅಷ್ಟೇ ಗ್ರೈಂಡ್ ಮಾಡಿ ಹಾಕ್ಕೊಳ್ಬೋದು, ಇಲ್ಲ ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ಬೋದು. ಒಂಥರ ತುಂಬ ಚೆನ್ನಾಗಿರುತ್ತೆ, ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಪೈನಾಪಲ್ದಾಗಲಿ, ಮ್ಯಾಂಗೋದಾಗಲಿ, ಬನಾನಾದಾಗಲಿ ತುಂಬಾ ಒಂಥರ ತಿನ್ನಬೇಕು ಅಂತ ಅನ್ನೋಷ್ಟು ಖುಷಿ ಇರುತ್ತೆ. ಆ ಬಾಳೆಹಣ್ಣು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಆಗಬೇಕು. ಚೆನ್ನಾಗಿ ಬಾಡಿದ್ಮೇಲೆ ಒಂದು ಚಿಟಿಕೆ ಉಪ್ಪು ಹಾಕಿ. ನಾನು ಯಾವಾಗಲೂ ಹೇಳ್ತೀನಿ, ಯೂಶ್ವಲಿ ಹೇಳ್ತೀನಿ, ಯಾವುದೇ ಸ್ವೀಟ್ ಮಾಡಿದ್ರೂ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಅದ್ರ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ. ಆಯಿತಾ? ಇದು ಬಾಳೆಹಣ್ಣು ಚೆನ್ನಾಗಿ ಅದ್ರ ಜೊತೆಗೆ ಫ್ರೈ ಆಗ್ತಾಯಿರಲಿ. ಈಗ 1/4 ಕಪ್ಪು ಹಾಲು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. 1/4 ಕಪ್ಪು ರವೆಗೆ 1/4 ಕಪ್ಪು ಹಾಲು ಮತ್ತು 1/4 ಕಪ್ಪು ನೀರು. ಹಾಲು ನೀರು ಎರಡು ಅರ್ಧ ಅರ್ಧ ಹಾಕೋದು. ಆಯಿತಾ? ಈಗ ಹಾಲು ಜೊತೆಗೆ ನೀರು ಕೂಡ ಹಾಕ್ತಿದ್ದೀನಿ. 1:2 ಅದು. ಒಂದು ಹಾಲು ಹಾಕ್ತೀವಿ, ಒಂದು ನೀರು ಹಾಕ್ಕೊಳ್ಳೋದು. ಅದನ್ನು ಚೆನ್ನಾಗಿ ಇದಾಗ್ತಿರಲಿ, ಹತ್ರ ಹತ್ರ ಕುದಿಯೋಂಗೆ ಬರಲಿ. ಬಾಳೆಹಣ್ಣು ಅದ್ರ ಜೊತೆಗಿರುತ್ತೆ, ಫಸ್ಟು ತುಪ್ಪದಲ್ಲಿ ಫ್ರೈ ಆಗಿರುತ್ತೆ, ಅದಾದಮೇಲೆ ಹಾಲಲ್ಲಿ ಬೇಯುತ್ತೆ. ಅದ್ರ ಟೇಸ್ಟೇ ಬೇರೆ. ನೀವು ಮಾಡಿ ನೋಡಿ ಮನೇಲಿ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ಅದಾದಮೇಲೆ ಒಂಚೂರು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಹಾಲು ಚೆನ್ನಾಗಿ ಕುದಿ ಬರೋ ತನಕ ವೆಯ್ಟ್ ಮಾಡ್ತಾಯಿರಿ. ಸ್ವಲ್ಪ ಮಧ್ಯೆ ಮಧ್ಯ ತಿರುಗಿಸ್ಕೊಡ್ತಾ ಇರಬೇಕು. ನೋಡಿ, ರೆಡಿ ಆಗ್ತಾಯಿದೆ, ಕುದಿಲಿಕ್ಕೆ ರೆಡಿ ಆಗ್ತಾಯಿದೆ. ಈಗ ನಾವು ಹುರಿದಿಟ್ಟಂಥ ರವೆ ಇದೆ ನೋಡಿ, ಅದನ್ನು ಹಾಕಬೇಕು. ರವೆನ ಹಾಕ್ಕೊಳ್ಳಿ. ಒಂಚೂರು ಫುಡ್ ಕಲರ್ ಹಾಕಿ, ಆರೆಂಜ್ ಕಲರ್ ಫುಡ್ ಕಲರ್ ಇದೆ, ಅದನ್ನು ಒಂಚೂರು ಹಾಕ್ಕೊಳ್ಳಿ. ಆಗಲೇ ಅದು Kesari bath ಅಂತ ನಮಗೆ ಅನಿಸೋದು. ಇಲ್ಲಾಂದರೆ ವೈಟ್ ಕಲರ್ ಆಗಿಬಿಡುತ್ತೆ, ಒಂದು ಅಟ್ರ್ಯಾಕ್ಷನ್ ಇರೋಲ್ಲ, ತಿನ್ನೋಕ್ಕೆ ಅಟ್ರ್ಯಾಕ್ಷನ್ ಅನಿಸಲ್ಲ. ನೋಡಿ, ಈಗ ಆರೆಂಜ್ ಕಲರ್ ಆಯಿತು ನೋಡಿ. ಯೆಲ್ಲೋ ಕಲರು ಫುಡ್ ಕಲರ್ ಬರುತ್ತೆ, ಅದು ಬೇಕಾದ್ರೆ ಒಂದು ಸ್ವಲ್ಪ ಹಾಕ್ಬೋದು. ಈಗ ಹುರಿದಿಟ್ಟಂಥ ರವೆ ಹಾಕಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸಿಮ್ಮಲ್ಲಿಡಿ. ಆಲ್ರೆಡಿ ರವೆ ನಾವು ಹುರಿವಾಗಲೇ ಬೆಂದಂಗೆ ಆಗಿರುತ್ತೆ. ಮತ್ತು ಈ ಕುದಿಯೋ ಹಾಲು ನೀರಿಗೆ ಹಾಕಿದಾಗ ಬೇಗ ಬೇಯುತ್ತೆ. ಬೆಂದಾದಮೇಲೆ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿದಾಗ ಮತ್ತೆ ಲೂಸ್ ಆಗುತ್ತೆ. ನಾವು ಇದು ಮಿಕ್ಸ್ ಮಾಡಿದ್ವಲ್ಲ, ಅದು ಮತ್ತೆ ಲೂಸ್ ಆಗುತ್ತೆ. ಪುನಃ ಅದೇ ಥರ ಅದು ಸಕ್ಕರೆನೆಲ್ಲ ಹೀರ್ಕೊಂಡ್ಮೇಲೆ, ರವೆ ಹೀರ್ಕೊಂಡ್ಮೇಲೆ ಮತ್ತೆ ಗಟ್ಟಿಯಾಗುತ್ತೆ. ಹೀಗೆ ಈಗ ನೋಡಿ, ಪಾತ್ರೆಗೆಲ್ಲ ಅಂಟ್ತಾ ಇದೆ. ಅದು ಪಾತ್ರೆಗೆ ಅಂಟದೇ ಸಿಗಬೇಕು Kesari bath ಮಾಡುವಾಗ. ತುಂಬ ಲೂಸಂಗೆ ಮಾಡಬೇಡಿ. ನೋಡಿ, ಈ ಥರ ಮಾಡ್ತಾ ತಿರುಗಿಸ್ತಾನೇ ಇರಬೇಕು. ಹಾಗೆ ಮಿಕ್ಸ್ ಮಾಡ್ತಾನೇ ಇದ್ಮೇಲೆ ನೋಡಿ, ಈಗ ಸೆಟ್ ಆಗ್ತಾ ಇದೆ ನೋಡಿ.
ಆ ಪಾತ್ರೆಗೆ ಅಂಟ್ಕೊಳ್ಳೋದಿಲ್ಲ. ನಾವು ಹಂಗೆ ಇದನ್ನು ಕೇಸರಿ ಬಾತ್ನ ತಿರುಗಿಸ್ತಾ ಇದ್ದರೆ ಹಾಗೆ ಸ್ಪೂನ್ಗೆ ಉಂಡೆ ಹಾಕ್ಕೊಂಡು ಉಂಡೆ ಆಗಿ ಬರ್ತಾ ಇರುತ್ತೆ. ಅದು ಕರೆಕ್ಟ್ ಮೆಷರು. ಈಗ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಮಾಡಿ ನೋಡಿ, ಮಾಡಿ ನೋಡಿ ಅದ್ರ ಟೇಸ್ಟ್ ಹೆಂಗಿತ್ತು ಅಂತ ನಂಗೆ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಪಾತ್ರೆಗೆ ಅಂಟೋದಿಲ್ಲ. ಹಾಗೆ ನಾವು ಹೆಂಗೆ ಸ್ಪೂನಲ್ಲಿ ಸುತ್ತಾಕಿಸ್ತೀವಿ ಹಾಗೆ ಸುತ್ತಾಕುತ್ತೆ. ಈಗ ಸರ್ವ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಮಾಡಿ ನೋಡಿ ಮನೇಲಿ. ಬನಾನಾ, ಪೈನಾಪಲ್ ಮತ್ತು ಮ್ಯಾಂಗೋ, ಇದು ಮೂರಲ್ಲೂ ಮಾಡ್ಬೋದು. ಮೂರು ಫ್ಲೇವರು ಒಂಥರ ಇರುತ್ತೆ, ಮೂರು ಟೇಸ್ಟು ಬೇರೆ ಬೇರೆಯಾಗಿ ಇರುತ್ತೆ. ಪ್ಲೇನಾಗಿ Kesari bath ಮಾಡೋ ಬದಲು ಇದನ್ನು ಒಂಚೂರು ಮಾಡಿ ನೋಡಿ. ರೆಡಿ ಇದೆ Kesari bath. ನೀವು ಮಾಡಿ ತಿಂದಮೇಲೆ ನನಗೆ ಹೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿ ತನಕ take care, bye, thank you.